ದೇವರ ಮಹಿಮುಳ್ಳ ನಾಮಕ್ಕೆ ಸ್ತೋತ್ರವುಂಟಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರದ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದನೆಗಳು ಸಲ್ಲಿಸ್ತೇನೆ. ಪ್ರಿಯ ದೇವಜನರೇ, ಈ ಉದಯ ಕಾಲದಲ್ಲಿ ಈ ಕಾರ್ಯಕ್ರಮದಲ್ಲಿ ಕರ್ತನಾದ ದೇವರು ಈ ಉದಯ ಕಾಲದಲ್ಲಿ ತಿಳಿಸುವ ವಿಷಯವೇನೆಂದರೆ, ನೆಹೆಮೀಯನು ಬರೆದಂಥ ಪುಸ್ತಕದಲ್ಲಿ 4ನೇ ಅಧ್ಯಾಯ 1ನೇ ವಚನದಲ್ಲಿ ಅವನು ಒಳ್ಳೆಯ ಕಾರ್ಯಗಳನ್ನು, ಅಂದರೆ ಯೆರೂಸಲೇಮ್ ಪಟ್ಟಣವನ್ನು ಕಟ್ಟುತ್ತಿರುವಾಗ ಆ ಕಟ್ಟುವಂಥ ಕಾರ್ಯವನ್ನು ನೋಡಿದಂಥ ಅವನ ಬಂಧುಗಳಾದಂಥ ಸನಬಲ್ಲಟನು ಅವನಿಗೆ ಆ ಕಾರ್ಯಗಳನ್ನು ಮಾಡುವುದನ್ನು ನೋಡಿ ಅವನು ಹೊಟ್ಟೆ ಕಿಚ್ಚುಪಟ್ಟು ಅವನ ಮೇಲೆ ಸಿಟ್ಟುಗೊಳ್ಳುವುದಂತ ನಾವು ನೋಡುತ್ತೇವೆ. ನಿಜವಾಗ್ಲಿ ಅವನು ಆ ಕೆಲಸವನ್ನು ಮಾಡುವಂಥದ್ದು ಒಳ್ಳೆಯ ಕಾರ್ಯಗಳಾಗಿರುವುದರಿಂದ ಅಲ್ಲಿರುವಂಥ ವ್ಯಕ್ತಿ ನನಕಿನ್ನ ಹೆಚ್ಚಿನವರು ಯಾರು ಇರಬಾರ್ದು ಅನ್ನೋ ಒಂದು ದುರಾಸೆಯಿಂದ ಇವತ್ತು ಆ ದಿನಗಳ ಕಾಲದಲ್ಲಿ ಆ ನೆಹೆಮೀಯನ ಮೇಲೆ, ಅವನು ಮಾಡುವ ಕೆಲಸದ ಮೇಲೆ ಕೋಪಿಸಿಕೊಳ್ಳುವವನಾಗಿ ಅವನ ಮೇಲೆ ಹೊಟ್ಟೆ ಕಿಚ್ಚು ಪಡುವವನಾಗಿದ್ದನು. ಅದರಂತೆ ಇವತ್ತು ಲೋಕದಲ್ಲಿ ನಮ್ಮ ಕೆಲಸಗಳಲ್ಲಿ, ನಮ್ಮ ವ್ಯಾಪಾರಗಳಲ್ಲಿ, ನಮ್ಮ ಕುಟುಂಬಗಳಲ್ಲಿ, ನಮ್ಮ ಸೇವೆಗಳಲ್ಲಿ, ನಮ್ಮ ನೆರೆಯವರಲ್ಲಿ ಇವೆಲ್ಲ ನಾವು ನೋಡುವಾಗ ಖಂಡಿತ ಇವತ್ತು ನಮ್ಮ ಮೇಲಿರುವಂಥ ಒಬ್ಬ ಅಧಿಕಾರಿ ಅವನು ತಪ್ಪು ದಾರಿಯಲ್ಲಿ ಇದ್ದಾನಂತ ಅನ್ಕೊಂಡು ತಪ್ಪು ದಾರಿಯಲ್ಲಿರುವವನನ್ನ ನಾವು ಒಳ್ಳೆ ದಾರಿಯಲ್ಲಿ ನಡೆಯುವಂಥ ಕಾರ್ಯಗಳು ನೋಡಿ ಅವನಿಗೆ ಇಷ್ಟಪಡಲ್ಲ ನಮ್ಮನ್ನು ನೋಡಿ. ಅಂಥ ಸಮಯದಲ್ಲಿ ನಮ್ಮ ಮೇಲೆ ಅವನು ಒತ್ತಡ ಹಾಕ್ತಾನೆ, ನಮ್ಮ ನೋಡಿ ಹೊಟ್ಟೆ ಕಿಚ್ಚು ಪಡ್ತಾನೆ, ನಮ್ಮ ಮೇಲೆ ಅವನು ಕೋಪಿಸಿಕೊಳ್ತಾನೆ. ಅಂಥ ಸಮಯಗಳಲ್ಲಿ ಆಮೇಲೆ ನಮ್ಮ ವ್ಯಾಪಾರಗಳಲ್ಲಿ ನಾವು ಧರ್ಮವಾದ ವ್ಯಾಪಾರ ಮಾಡುವಾಗ ಅನ್ಯಾಯ ವ್ಯಾಪಾರ ಮಾಡುವ ನಮ್ಮ ನೋಡಿ ಕೋಪಿಸಿಕೊಳ್ಳುತ್ತಾನೆ, ನಮ್ಮ ಮೇಲೆ ಸಿಟ್ಟುಗೊಳ್ಳುತ್ತಾನೆ. ಹಾಗೆ ಕುಟುಂಬಗಳಲ್ಲಿ ನಾವು ಚೆನ್ನಾಗಿ ಕುಟುಂಬವನ್ನು ಪರಂಪರಿಸಿಕೊಂಡು ಹೋಗುವಾಗ ನಮ್ಕಿನ್ನ ಮೇಲಿರುವಂಥವರು, ನಮ್ಕಿನ್ನ ದೊಡ್ಡವರು ನಾವು ಮಾಡುವುದನ್ನು ನೋಡಿ ಅವರಿಗೆ ಇಡಿಸಲಾರದೆ ಅವ್ರಿಗೆ ಕೋಪಿಸಿಕೊಳ್ಳುವಂಥದ್ದು, ಹೊಟ್ಟೆ ಕಿಚ್ಚು ಪಡುವಂಥದ್ದು ಇವತ್ತು ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ. ಈ ರೀತಿಯಾಗಿ ನೋಡುವಾಗ ನಮ್ಮ ಒಳಗಡೆ ಎಷ್ಟೋ ಸಮಯಗಳಲ್ಲಿ ಆ ಬಿಸ್ನೆಸ್ಲಿಂದ ನಾನು ಬೇರೆ ಒಂದು ಏನಾದರೂ ಮಾಡೋಣ ಅನ್ನೋಂಥ ಯೋಚನೆಗಳು, ಒಂದೊಂದ್ಸಲಿ ಆ ಜಾಬಿನ ಸ್ಥಳದಲ್ಲಿ ಜಾಬ್ ಬಿಟ್ಟು ಹೋಗ್ಬಿಡೋಣ ಅನ್ನುವಂಥ ಪರಿಸ್ಥಿತಿಗಳಲ್ಲಿ, ಕುಟುಂಬದಲ್ಲಿ ಯಾಕೆ ನಾವು ಇಷ್ಟು ಒಳ್ಳೇದು ಮಾಡೋದು, ನಮ್ಮ ಮೇಲೆ ಯಾಕೆ ಇಷ್ಟೊಂದು ಎಂಬುದಾಗಿ ಹೇಳುವಂಥ ಒಂದು ಪರಿಸ್ಥಿತಿಗಳನ್ನು ನಾವು ನೋಡಿದ್ದೀವಿ, ಅನುಭವಿಸಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಸೇವೆಯಲ್ಲಿ ಕೂಡ ನಾವು ಸೇವೆ ಮಾಡುವ ಸ್ಥಳದಲ್ಲಿ ಕೂಡ ಎಷ್ಟೋ ಸಮಯದಲ್ಲಿ ನಮ್ಮ ಜೊತೆಯಲ್ಲಿರುವವರೇ ನಮ್ಮನ್ನು ಹೀನೈಸುವಂಥದ್ದು, ನಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡುವಂಥದ್ದು, ಈ ಕಾರ್ಯಗಳನ್ನು ನಾವು ನೋಡುವಾಗ ಒಂದೊಂದು ಸಲ ಯಾಕೆ ಇದು ನಮಗೆ, ನಮ್ಮ ಒಳ್ಳೆತನ ಮಾಡೋದು ತಪ್ಪ, ಒಳ್ಳೆದಿಂದ ನಡೆಯುವುದು ತಪ್ಪ ಅಂತೇಳಿ ಎಷ್ಟೋ ಜನ ಇವತ್ತಿನ ದಿನದಲ್ಲಿ ಒಳ್ಳೆತನ ಮಾಡುವುದನ್ನು ಬಿಡುವುದಕ್ಕೆ ಯೋಚನೆ ಮಾಡುವಂಥ ಎಷ್ಟೋ ಜನರಿದ್ದಾರೆ. ಆದರೆ ದಯಮಾಡಿ ನಾನು ಹೇಳುತ್ತೇನೆ, ಒಳ್ಳೆತನವನ್ನು ಸೋಲಿಸುವುದಕ್ಕೆ ಯಾರ ಕೈಲಿ ಸಾಧ್ಯವಿಲ್ಲ. ಒಳ್ಳೆತನದಲ್ಲಿ ಜೀವಿಸುವವರ ಕುರಿತಾಗಿ ಇಲ್ಲಿ ಅದೇ ನೆಹೆಮೀಯನ ಪುಸ್ತಕದಲ್ಲಿ 20ನೇ ವಾಕ್ಯದಲ್ಲಿ ಹೀಗೆ ಹೇಳುತ್ತದೆ, ನಮ್ಮ ದೇವರು ನಮಗೋಸ್ಕರ ಯುದ್ಧ ಮಾಡುವವನಾಗಿದ್ದಾನೆ ಎಂಬುದಾಗಿ. ಯಾರೆಲ್ಲ ಒಳ್ಳೆತನದಿಂದ ಕಾರ್ಯಗಳಲ್ಲಿ, ವ್ಯಾಪಾರಗಳಲ್ಲಾಗಿರಲಿ, ಮತ್ತೆ ಅವರ ಕೆಲಸದ ಸ್ಥಳಗಳಲ್ಲಾಗಿರಲಿ, ಎಲ್ಲಾ ಸ್ಥಳಗಳಲ್ಲಿ, ಎಲ್ಲಾ ಕಾರ್ಯಗಳಲ್ಲಿ ನಾವು ಒಳ್ಳೆತನದಿಂದ, ಒಳ್ಳೆ ಮನಸ್ಸಿನಿಂದ, ಒಳ್ಳೆ ಸ್ವಭಾವಗಳಿಂದ ನಾವು ಹೋಗುವಾಗ ನಮಗೆ ಅಡ್ಡಿಯಾಗುವಂಥ ಯಾವೇ ಕಾರ್ಯಗಳು ನಮ್ಮನ್ನು ಹಿಂಸಿಸುವಂಥ ಕಾರ್ಯಗಳಾಗಿದ್ದರೂ ನಾವು ಭಯಪಡುವಂಥ ಅವಶ್ಯಕತೆ ಇಲ್ಲ, ಅದರಿಂದ ಹಿಂದೆ ಜರಿಯುವಂಥ ಅವಶ್ಯಕತೆ ಇಲ್ಲ. ಆ ಒಳ್ಳೆ ಕಾರ್ಯಗಳನ್ನು ಬಿಟ್ಟು ನಾವು ಜೀವಿಸೋದು ಅಂಥದ್ದು ಇಲ್ಲವೇ ಇಲ್ಲ. ಯಾಕೆಂದ್ರೆ ಒಳ್ಳೆತನ ಯಾವತ್ತಿದ್ರೂ ಸೋಲೋದಕ್ಕೆ ಸಾಧ್ಯವೇ ಇಲ್ಲ. ಆ ಕಾರಣದಿಂದ ಪ್ರಿಯ ದೇವರ ಜನರೇ, ದಯಮಾಡಿ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ, ಆ ಒಳ್ಳೆತನದ ಕೆಲಸ ಕಾರ್ಯಗಳಲ್ಲಿ ಹಾಗೇ ನೀವು ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾಡುತ್ತಾ ಹೋಗ್ರಿ. ಯಾಕೆಂದ್ರೆ ಮೆಚ್ಚಿನ ಹಾಗೆ ನೀವು ಮಾಡುತ್ತಾ ಹೋಗುವವರ ಸಂಗಡ ದೇವರಿದ್ದುಕೊಂಡು ನಿಮಗೆ ಎದುರಾಗಿರುವಂಥ ಎಲ್ಲ ಕಾರ್ಯಗಳ ಮೇಲೆ ದೇವರೇ ಯುದ್ಧ ಮಾಡುತ್ತೀನಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಖಂಡಿತ ನಾನು ಹೇಳುತ್ತೇನೆ, ನಿಮ್ಮ ಕೆಲಸಗಳಲ್ಲಿ, ನಿಮ್ಮ ವ್ಯಾಪಾರಗಳಲ್ಲಿ, ನೀವು ಜಾಬ್ ಮಾಡುವಂಥ ಸ್ಥಳಗಳಲ್ಲಿ, ನೀವು ಸೇವೆ ಮಾಡುವಂಥ ಸ್ಥಳಗಳಲ್ಲಿ, ನಿಮ್ಮ ಅಗಲು ಬಗಲು ನೆರೆಯವರು, ನೀವು ಬೆಳೆದಿರುವುದನ್ನು ನೋಡಿ ಹೊಟ್ಟೆ ಕಿಚ್ಚು ಪಡುವರ ಜನರ ಮಧ್ಯದಲ್ಲಿ ನೀವು ಯಾವುದೇ ಪರಿಸ್ಥಿತಿಗಳಲ್ಲಿದ್ದರೂ ಕೂಡ ದಯಮಾಡಿ ನಿಮ್ಮಲ್ಲಿರುವಂಥ ಒಳ್ಳೆತನವನ್ನು ಯಾವತ್ತೂ ಬಿಡಬೇಡಿ. ದೇವರು ಖಂಡಿತವಾಗಿ ನಿಮ್ಮ ಜೊತೆಲಿದ್ದು ಯುದ್ಧ ಮಾಡಿ ನಿಮಗೆ ಜಯವನ್ನು ಕೊಡುವನಾಗಿರುತ್ತಾನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಉದಯ ಕಾಲದಲ್ಲಿ ನಾನು ನಿಮಗಾಗಿ ಪ್ರಾರ್ಥಿಸುವನಾಗಿದ್ದೇನೆ. ಕರ್ತನೆ, ಸ್ತೋತ್ರ ಮಾಡುತ್ತೇನೆ. ಈ ಉದಯ ಕಾಲದಲ್ಲಿ ಕೇಳಲ್ಪಡುತ್ತಿರುವಂಥ ಎಲ್ಲರೂ ಕರ್ತನೆ, ಅವರಿಗೆ ಯಾವ ಯಾವ ಪರಿಸ್ಥಿತಿಗಳಲ್ಲಿ, ಯಾವ್ಯಾವ ಸ್ಥಳಗಳಲ್ಲಿ ದೇವರ ಅವರಿಗೆ ಕರ್ತನೆ ಹೊಟ್ಟೆ ಕಿಚ್ಚು ಪಡ್ತಾ ಇದ್ದಾರೋ, ಕೋಪಿಸಿಕೊಳ್ಳುತ್ತಿದ್ದಾರೋ ಅವರ ಕೆಲಸ ಕಾರ್ಯಗಳನ್ನು ನೋಡಿ ದೇವರೇ, ಅವರ ಮೇಲೆ ಏನೆಲ್ಲ ಕರ್ತನೆ ಅಪವಾದಗಳನ್ನು ಹಾಕುತ್ತಿದ್ದಾರೋ ಅವರೆಲ್ಲ ಕಾರ್ಯಗಳ ಮೇಲೆ ನೀನೇ ಕರ್ತನೆ ಯುದ್ಧವನ್ನು ಮಾಡಿ ದೇವರೇ, ನಿನ್ನ ಮಕ್ಕಳಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕರ್ತನೆ ಅಪ್ಪ ಒಳ್ಳೆತನದಿಂದ ಎಲ್ಲವನ್ನು ಜಯಿಸುವಂತೆ ಮಾಡಿ ನೀನು ನಡೆಸಬೇಕೆಂದೇಳಿ ಈ ಉದಯ ಕಾಲ ಕೇಳುವ ಪ್ರತಿಯೊಬ್ಬರನ್ನು ಆಶೀರ್ವದಿಸು. ನಿನ್ನ ನಾಮ ಮಹಿಮೆಪಡಿಸಿಕೊ. ನೀನೇ ಮಹಿಮೊಂದು. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ ಲಾರ್ಡ್. ದೇವರು ನಿಮ್ಮನ್ನು ಆಶೀರ್ವದಿಸಲಿ. Thank you.